ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಕರ್ನಾಟಕ ರಾಜ್ಯ ಪುಸ್ತಕ ಪ್ರಾಧಿಕಾರ ಹಾಗೂ ದಸರಾ ಸಾಂಸ್ಕೃತಿಕ ಉತ್ಸವ ಮೈಸೂರಿನಲ್ಲಿ ವಿಶೇಷವಾಗಿ ವಿಭಿನ್ನವಾಗಿ ವಿಶಿಷ್ಟವಾಗಿ ಪುಸ್ತಕ ಪ್ರಿಯರಿಗೆ ಅನುಕೂಲವಾಗುವ ರೀತಿಯಲ್ಲಿ ಪ್ರತಿ ಗ್ರಾಮಗಳು ಹಾಗೂ ಪ್ರತಿ ವಾರ್ಡ್ ಹಾಗೂ ಪ್ರತಿ ಏರಿಯಾಗಳಿಗೂ ಪುಸ್ತಕದ ಮೇಳವನ್ನು ಪರಿಚಯಿಸುವ ಕಾರಣದಿಂದಾಗಿ ರಥಕ್ಕೆ ಚಾಲನೆಯನ್ನು ಖ್ಯಾತ ಸಾಹಿತಿಗಳಾದ ಸಿ ಪಿ ಕೃಷ್ಣಕುಮಾರ್ರವರಿಂದ ಚಾಲನೆಯನ್ನು ನೀಡಿರುತ್ತಾರೆ Música é. é. ನನಗೆ ಅಗ್ರ ಪೂಜೆ ಸಂದಿದೆ ಅದಕ್ಕಾಗಿ ಮೇಲೆ ಕೃತಜ್ಞನಾಗಿದ್ದೇನೆ ಅದು ಹಾಗಿರಲಿ ಈ ಪುಸ್ತಕ ಮೇಳ ಈ ವರ್ಷ ಬಹಳ ವ್ಯಾಪಕವಾದ ರೀತಿಯಲ್ಲಿ ನಡೀತಾ ಇದೆ ನಮ್ಮ ಮಿತ್ರರಾದ ಮಾನಸ ಅವರು ಅದಕ್ಕೆ ತಕ್ಕ ವ್ಯವಸ್ಥೆಯನ್ನು ಮಾಡಿದ್ದಾರೆ ಪುಸ್ತಕ ಮೇಳ ಅಂತ ಹೇಳಿದರೆ ಪುಸ್ತಕಗಳ ಒಂದು ಅರಿವು ಜ್ಞಾನದ ಒಂದು ಪ್ರಸಾರ ಇದು ಬಹಳ ಮುಖ್ಯವಾಗಿ ಇವತ್ತು ಆಗಬೇಕಾಗಿದೆ ಈ ಪುಸ್ತಕ ಮೇಳ ಸಂಪೂರ್ಣ ಯಶಸ್ವಿಯಾಗಲಿ ಎಂಬುದಾಗಿ ನಾನು ಹಾರೈಸುತ್ತೇನೆ ಎಲ್ಲರಿಗೂ ಧನ್ಯವಾದಗಳು ಕನ್ನಡ ಪುಸ್ತಕ ಮೇಳ ಅಂದರೆ ದಸರಾ ಪುಸ್ತಕ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಒಂದು ಪುಸ್ತಕ ಪ್ರಚಾರ ಯಾತ್ರೆಗೆ ಚಾಲನೆಯನ್ನು ಕೊಡಲಾಗಿದೆ ಮಾನಸ ಗಂಗೋತ್ರಿ ಕುವೆಂಪುರವರ ಕನಸಿನ ಕೂಸು ಅವರ ಒಂದು ಏನು ಈ ಗಂಗೋತ್ರಿಯ ಬಗ್ಗೆ ಕಲ್ಪನೆಯನ್ನು ಇಟ್ಟುಕೊಂಡಿದ್ರು ಅವರ ಒಂದು ಪ್ರತಿಮೆಯ ಮುಂಭಾಗದಲ್ಲೇ ಇವತ್ತು ಮಾನಸಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ನಾಡಿನ ಹಿರಿಯ ವಿದ್ವಾಂಸರು ಮತ್ತು ವಿಶ್ರಾಂತ ಕನ್ನಡ ಭಾಷೆ ಕನ್ನಡ ಪ್ರಾಧ್ಯಾಪಕರು ಆದಂಥ ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಅವರು ಚಾಲನೆಯನ್ನು ನೀಡಿದ್ದಾರೆ ಇದು ನಿಜವಾಗಲೂ ಕೂಡ ಅರ್ಥಪೂರ್ಣವಾದಂಥದ್ದು ಸಿ ಪಿ ಕೆರವರು ಈ ಒಂದು ಅಂದರೆ ಈ ಒಂದು ಗಂಗೋತ್ರಿಯ ಮಡಿಲಿನಲ್ಲಿ ಬೆಳೆದಂಥವ್ರು ತಮ್ಮ ಬದುಕನ್ನು ಕೂಡ ಕಟ್ಕೊಂಡಂಥವ್ರು ಇಲ್ಲಿ ಅವರಿಂದ ಉದ್ಘಾಟನೆ ಆಗಿರುವುದು ಕೂಡ ಈ ದಸರಾ ಪುಸ್ತಕ ಮೇಳಕ್ಕೆ ಒಂದು ಮೌಲ್ಯ ಬಂದಿದೆ ಅಂತ ನಾನಾದರೂ ಕೂಡ ಭಾವಿಸುತ್ತೇನೆ ಅಂತಹ ಹಿರಿಯರು ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದಾರೆ ಇದು ಹತ್ತು ದಿನಗಳ ಕಾಲ ಇಡೀ ನಗರವನ್ನು ಸಂಚಾರ ಮಾಡೋದ್ರ ಮೂಲಕ ಜನರಲ್ಲಿ ಒಂದಷ್ಟು ಜಾಗೃತಿಯನ್ನು ಮೂಡಿಸುವಂಥ ದಸರಾ ಪುಸ್ತಕದ ಮೇಳದ ಬಗ್ಗೆ ಒಂದಷ್ಟು ಅಭಿರುಚಿಯನ್ನು ಬೆಳೆಸುವಂಥ ಕೆಲಸವನ್ನು ಈ ಯಾತ್ರೆ ಮಾಡುತ್ತೆ ನಾವೆಲ್ಲರೂ ಕೂಡ ನಿರಂತರವಾಗಿ ನಡೆಯುವಂಥ ಹತ್ತು ದಿನಗಳ ಕಾಲದ ಈ ದಸರಾ ಪುಸ್ತಕ ಮೇಳಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದಿರುವಂಥ ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ಪುಸ್ತಕ ಮೇಳದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ ಭಾಳ ವಿಶೇಷವಾಗಿ ಈ ಒಂದು ಕೇರನ್ನು ರಥವನ್ನು ತಯಾರು ಮಾಡಿದಂಥ ನಮ್ಮ ದಾಸ್ ಮತ್ತು ಅವರ ಎಲ್ಲ ಸ್ನೇಹಿತರಿಗೂ ಕೂಡ ತುಂಬೃದಯದ ಧನ್ಯವಾದಗಳನ್ನು ಸಲ್ಲಿಸಿ ಏನು ಈ ಹತ್ತು ದಿನಗಳ ಕಾಲ ಈ ಯಾತ್ರೆ ನಡೆಯುತ್ತೆ ಅದಕ್ಕೆ ಸಂಪೂರ್ಣವಾದ ನಿಮ್ಮೆಲ್ಲರ ಬೆಂಬಲ ಪ್ರೋತ್ಸಾಹ ಸಹಕಾರ ಹೀಗೆ ಇರಲಿ ಅಂತೇಳಿ ನಾನು ತಮ್ಮಲ್ಲಿ ವಿರಂತಿಸ್ಕೊಳ್ತಾ ನಾನು ಈ ಮಾತುಗಳಿಗೆ ವಿರಾಮ ಇರ್ತಾ ಇದ್ದೀನಿ ಜೈ ಹಿಂದ್ ಜಯ ಕರ್ನಾಟಕ ಹೇಳಿ ಸರ್ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರ ದಸರಾ ಉಪ ಸಮಿತಿ ಒಂದು ಪುಸ್ತಕ ಮೇಳವನ್ನು ವಿಶಿಷ್ಟವಾಗಿ ಈ ಸರಿ ಪ್ರಾರಂಭ ಮಾಡ್ತಿದ್ದೇವೆ ಹೋಸಲ್ಲಿ ಭಾಳ ಸರಳವಾಗಿ ಪುಸ್ತಕ ಮೇಳ ನಡೆದಿತ್ತು ಆದರೆ ಈ ಸರಿ ಸಿದ್ಧತೆಯನ್ನು ಮಾಡಿಕೊಂಡು ಅಥವಾ ಉಪ ಸಮಿತಿಯನ್ನು ಮಾಡಿಕೊಂಡು ಜಿಲ್ಲಾಡಳಿತದ ಸಹಕಾರದೊಂದಿಗೆ ಭಾಳ ವಿಶೇಷವಾದಂಥ ಒಂದು ಪುಸ್ತಕ ಮೇಳವನ್ನು ಇವತ್ತು ಚಾಲನೆ ಕೊಟ್ಟಿದ್ದೇವೆ ದರ ರಥಕ್ಕೆ ಇದು ಮೈಸೂರಿನ ನಗರದ ಎಲ್ಲ ಬಡಾವಣೆಗಳೇ ಬಡಾವಣೆಗಳಲ್ಲಿ ಪ್ರವೇಶ ಮಾಡ್ತದೆ ಇದರ ಉದ್ದೇಶ ಏನು ಮೈಸೂರು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿರುವಂಥದ್ದು ನಾಡಿನ ಹೆಸರಾಂತ ಸಾಹಿತಿಗಳು ಚಿಂತಕರು ಭಾಳಷ್ಟು ಜನ ಮೈಸೂರಿನಲ್ಲಿ ಇರುವಂಥವ್ರು ಸಾಕಾರಣಕ್ಕಾಗಿ ಪುಸ್ತಕ ಮೇಳದ ಮೂಲಕ ದಸರಾಕ್ಕೆ ಅವ್ರನ್ನ ಸೆಳೆಯುವಂಥ ಕೆಲಸ ಮಾಡೋದು ಅಂದರೆ ದಸರಾ ಅಂದರೆ ಬರೀ ಯುವ ದಸರಾ ಯುವ ಸಂಭ್ರಮ ಏರ್ ಶೋ ಟಾಟೆ ಪ್ಯಾಲೇಡು ಜಂಬೂ ಸಾವಿರಿ ಇಷ್ಟೇ ಮಾತ್ರ ಅಲ್ಲ ಅದಕ್ಕೂ ಮೀರಿದಂಥ ಒಂದು ಪುಸ್ತಕ ಲೋಕವನ್ನು ದಸರಾದಲ್ಲಿ ತೆರೆದಿಡಬೇಕು ಅಂತೇಳಿ ಈ ಸರಿ ವಿಭಿನ್ನ ಆಲೋಚನೆಯನ್ನು ಮಾಡಿ ಮಾಡಿರುವಂಥದ್ದು ಇದು ಮುಖ್ಯಮಂತ್ರಿಗಳು ಕೂಡ ಭಾಳ ಆಸಕ್ತಿಯಿಂದ ಅವರು ಕೂಡ ಸಲಹೆಯನ್ನು ಕೊಟ್ಟಿದ್ದರು ಆ ಸಲಹೆಯನ್ನು ಸ್ವೀಕಾರ ಮಾಡಿ ನಾವು ಇದು ಭಾಳ ವಿಶಿಷ್ಟವಾದಂಥ ಪುಸ್ತಕ ಮೇಳವನ್ನು ಪ್ರಾರಂಭ ಮಾಡಿದ್ದೀವಿ ಇದು ಇಡೀ ಮೈಸೂರು ನಗರದಲ್ಲಿ ಹನ್ನೊಂದು ದಿವಸಗಳ ಕಾಲ ಈ ರಥ ಸಂಚಾರ ಮಾಡುತ್ತೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪುಸ್ತಕ ಮೇಳ ಉದ್ಘಾಟನೆ ಆಗ್ತದೆ ಅಲ್ಲ ಈ ಪುಸ್ತಕ ರಥ ಹೋಗ್ತದಲ್ಲ ಈ ರಥ ಹೋದಾಗ ಆ ಬಡಾವಣೆಗಳಲ್ಲಿ ಇವತ್ತು ಕೆಲಸ ಇಲ್ಲ ಸರ್ ನಾವು ಬಡಾವಣೆಗಳಲ್ಲಿ ಅಲ್ಲಿಯವ್ರನ್ನ ಸಂಪರ್ಕ ಮಾಡಿ ಕನ್ನಡ ಸಂಘ ಸಂಸ್ ಕನ್ನಡ ಸಂಘ ಸಂಸ್ಥೆಗಳನ್ನ ಪ್ರ ಅವ್ರನ್ನ ಸಂಪರ್ಕ ಮಾಡ್ತೀವಿ ಅವರು ಇದನ್ನು ಸ್ವಾಗತ ಮಾಡ್ಕೊತಾರೆ ಸ್ವಾಗತ ಮಾಡಿ ಆ ಪ್ರದೇಶದಲ್ಲೆಲ್ಲ ಓಡಾಡ್ದು ಒಂದಿಷ್ಟು ಜಾಗೃತಿ ಮಾಡುವಂಥ ಕೆಲಸ ಯಾಕೆಂದರೆ ಪುಸ್ತಕ ಮೇಳ ನಡೀತಾ ಇದೆ ಈ ರೀತಿ ಈ ರೀತಿ ಈ ರೀತಿಯಲ್ಲಿ ವಿಶಿಷ್ಟವಾಗಿ ಬಂದು ಭಾಗವಹಿಸಿ ಪುಸ್ತಕ ಮೇಳಕ್ಕೆ ಮತ್ತು ಸೆಲ್ಫಿ ವಿತ್ ಸಾಹಿತಿ ಅಂತೇಳಿ ವಿಶಿಷ್ಟವಾಗಿ ಅದು ಯಾಕೆಂದರೆ ಸಾಹಿತಿಗಳ ಜೊತೆ ಯಾರು ಬೇಕಾದ್ರೂ ಬಂದು ಸೆಲ್ಫಿ ತೊಗೊಂಡು ಅವ್ರ ಜೊತೆ ಚರ್ಚೆ ಮಾಡುವಂಥದ್ದು ಮಾತಾಡುವಂತದ್ದು ಮಾಡ್ಬೋದು ಯಾಕಂದ್ರೆ ಒಂದು ವಿಶಿಷ್ಟ ಬರೀ ಸೆಲೆಬ್ರಿಟಿಗಳನ್ನೇ ಯಾರೋ ಚಿತ್ರ ನಟ ಯಾರೋ ಸ್ಟಾರ್ ನಟರ ಜೊತೆ ಸೆಲ್ಫಿಗೆ ಮುಗಿ ಬೀಳ್ತಾರೆ ಆದರೆ ಸಾಹಿತಿಗಳು ಜಾಗೃತಿಯನ್ನ ಮಾಡುವಂತರು ಚಿಂತನೆಗಳನ್ನ ಹಂಚುವಂಥವ್ರು ಸಾಹಿತಿಗಳು ಸೊ ಅವ್ರ ಜೊತೆ ಕೂಡ ಸೆಲ್ಫಿ ವಿತ್ ಸಾಹಿತಿ ಅಂತ ಹೇಳಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಆ ಸಾಹಿತಿಗಳ ಜೊತೆ ಅಲ್ಲಿ ಭಾಗವಹಿಸೋ ಜನ ಸೆಲ್ಫಿ ತಗೋಬೋದು ಆ ಪುಸ್ತಕ ಮೇಳದಲ್ಲಿ ನಡೀತದಲ್ಲ ಅಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ಐದ್ ಗಂಟೆ ತನಕ ಪ್ರತಿ ದಿವಸ ಒಬ್ಬೊಬ್ಬ ಸಾಹಿತಿಯನ್ನ ಕಲಿಸ್ತೀವಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತಾರೆ ಅಲ್ಲಿ ಬಂದಂತರು ಆ ಸಾಹಿತಿಗಳ ಜೊತೆ ಸೆಲ್ಫಿ ತಗೊಂಡು ಅವರು ವಿಚಾರ ಚಿಂತನೆಗಳನ್ನ ಮಾತಾಡ್ಬೋದು ಹೊಸ ಹೊಸ ಪುಸ್ತಕಗಳನ್ನ ಪರಿಚಯ ಮಾಡುವ ಹೌದು ಯಾಕಂದ್ರೆ ಪ್ರತಿ ದಿವಸಗಳು ಕೂಡ ನಾವು ಪುಸ್ತಕ ಬಿಡುಗಡೆಯನ್ನು ನಮ್ಕೋತಾ ಇದೀವಿ ಮತ್ತೆ ಹೊಸ ಹೊಸ ಸಾಹಿತಿಗಳದ್ದು ಯುವ ಚಿಂತಕದ್ದು ಯುವ ಬರಹಗಾರರ ಪುಸ್ತಕಗಳನ್ನು ಕೂಡ ಅಲ್ಲಿ ಇಟ್ಟಿರ್ತೀವಿ ಬಹಳ ವಿಶಿಷ್ಟವಾದ ಒಂದು ಹೊಸ ಪ್ರಯೋಗ ಇದು ಬಹಳ ವಿಶಿಷ್ಟವಾಗಿ ಪುಸ್ತಕ ಮೇಳವನ್ನು ಆಯೋಜನೆ ಮಾಡಿರುವಂತಹ ರಾಜ್ಯದ ಎಲ್ಲ ಹೌದು ಹೌದೌದು ಎಲ್ಲಾ ರಾಜ್ಯಗಳಿಂದ ಎಲ್ಲಾ ಜಿಲ್ಲೆಗಳಿಂದ ಮೇಳಕ್ಕೆ ನಾವು ಉಚಿತವಾಗಿ ಮಳಿಗೆಗಳು ಕೊಡ್ತಾ ಸೊ ಅವರಿಗೆ ಪುಸ್ತಕಗಳನ್ನ ಇಟ್ಟುಕೊಂಡು ಅವರು ಮಾಡಬಹುದು ಒಟ್ಟು ತೊಂಬತ್ತು ಮಳಿಗೆಗಳನ್ನ ನಾವು ಪುಸ್ತಕ ಮೇಳದಲ್ಲಿ ಕೊಡ್ತಾ ಇದೀವಿ ಅಲ್ಲಿ ಉಚಿತವಾಗಿ ಎಷ್ಟು ನಿರೀಕ್ಷೆ ಇದೆ ಸರ್ ನೋಡೋಣ ಕೂಡ ಇದಿತ್ತು ಈ ಸರಿ ಬಹಳಷ್ಟು ಒಂದು ಮುಖಾಲ್ ಕೊಟ್ಟು ವ್ಯಾಪಾರ ಆಗಿತ್ತು ಈ ಸರಿ ಅದಕ್ಕಿಂತ ಬಹಳಷ್ಟು ಪ್ರಚಾರವನ್ನು ಕೊಟ್ಟು ಮುಂಗಡ ಮುಂಚಿತವಾಗಿ ಬಹಳ ವಿಶಿಷ್ಟವಾಗಿ ಹಮ್ಮಿಕೊಂಡಿದ್ದೀವಿ ಸೊ ಈ ರೀತಿ ಇನ್ನು ಜಾಸ್ತಿ ನಿರೀಕ್ಷೆ ಇದೆ ಜನ ಸ್ಪಂದಿಸ್ತಾರೆ ಅಂತ ಭಾವನೆ ಇದೆ ಹಿರಿಯಕರು ಮಾತ್ರ ಪುಸ್ತಕ ಓದ್ತಾರೆ ಸರ್ ಯುವಕರು ಸ್ವಲ್ಪ ಕಡಿಮೆ ಅದಕ್ಕೆ ಯಾವ ರೀತಿ ಆ ಕಾರಣಕ್ಕಾಗಿನೇ ಈ ರಥಯಾತ್ರೆ ಇವರೆಲ್ಲ ಮಾಡ್ತಿರೋದು ಏನು ಅಂತಂದ್ರೆ ಆ ಕಾರಣಕ್ಕೆ ಜನಕ್ಕೆ ಓದುವಂತ ಗೀಳನ್ನು ಹಚ್ಚಬೇಕು ಅಂತ ಹೇಳಿ ಯುವಕರನ್ನ ಪುಸ್ತಕಗಳ ಕಡೆ ಸೆಳಿಬೇಕು ಅಂತ ಹೇಳಿ ಈ ಪುಸ್ತಕ ಮೇಳ ಮಾಡಿರುವಂಥದ್ದು ಆ ಪುಸ್ತಕ ಮೇಳದ ಪ್ರಚಾರ ರಥವನ್ನೇ ಅದಕ್ಕೋಸ್ಕರ ಮಾಡಿರೋದು ಜನಕ್ಕೆ ರೀಚ್ ಆಗಬೇಕು ಯುವ ಪೀಳಿಗೆಗೆ ರೀಚ್ ಆಗಬೇಕು ಅಂತ ಹೇಳಿ ಇದನ್ನ ಮಾಡಿರೋದು ಅದು ಬೆಳಗ್ಗೆ ಬೆಳಗ್ಗೆ ಹತ್ತರಿಂದ ಸಂಜೆ ಎಂಟು ಇರ್ತದೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ ಮತ್ತೆ ಪುಸ್ತಕ ಬಿಡುಗಡೆಗಳು ಪ್ರತಿ ದಿವಸ ಪುಸ್ತಕ ಬಿಡುಗಡೆ ಇರ್ತದೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಸಂಶೋಧಕರು ಮತ್ತೆ ಉಪನ್ಯಾಸಕರು ಚಿಂತಕರು ಈ ಪುಸ್ತಕ ಮೇಳದಲ್ಲಿ ಭಾಗವಹಿಸಿ ಅದನ್ನ ಸದುಪಯೋಗ ಹೇಳಿ ನಾನು ಮನವಿ ಮಾಡ್ತೇನೆ ಎಷ್ಟು ಪುಸ್ತಕಗಳ ನಿರೀಕ್ಷೆ ಇದೆ ಬರ್ತದೆ ಬಹಳಷ್ಟು ಒಂಬತ್ತು ಮಳಿಗೆ ಅಂತಂದ್ರೆ ಒಂದೊಂದು ಮಳಿಗೆಯಲ್ಲಿ ಸಾವಿರ ಪುಸ್ತಕ ಅಂತಂದ್ರೆ ಲಕ್ಷಾಂತರ ಪುಸ್ತಕಗಳನ್ನ ನಾವು ಒಂದು ಇಡ್ತೀವಿ ಮಧುಗಳೇ ಇವತ್ತು ನಮ್ಮ ಮೈಸೂರು ದಸರಾ ಇಪ್ಪತ್ತೈದು ಮಹೋತ್ಸವದ ಅಂಗವಾಗಿ ದಸರಾ ಪುಸ್ತಕ ಮೇಳದ ಚಾಲನೆ ಅಧಿಕೃತವಾಗಿ ಇವತ್ತು ಅಂತರಾರ್ಥನೆ ಈ ಚಾಲನೆಗೆ ಬಹಳ ಸಂತೋಷ ಆಗೋದಕ್ಕೆ ಕಾರಣ ನನ್ನ ಗುರುಗಳು ವಿದ್ಯಾಗುರುಗಳು ಮತ್ತು ನಮ್ಮ ನಾಡಿನ ಶ್ರೇಷ್ಠ ಕವಿಗಳು ಆದಂತಹ ಸಿಪ್ಪಿಕೆಯವರ ಮೂಲಕ ಚಾಲನೆ ಸಿಕ್ಕಿರುವುದು ನನಗೆ ನಿಜಕ್ಕೂ ಭಾಳ ಸಂತೋಷ ಆಗಿದೆ ಭಾಳ ಪ್ರೀತಿಯಿಂದ ಹರಿಸಿದ್ದಾರೆ ಹಾರೈಸಿದ್ದಾರೆ ಇವತ್ತು ಪ್ರಾರಂಭಗೊಳ್ಳುವ ಈ ರಥ ಚಾಲನೆಗೊಳ್ಳುವ ಈ ರಥ ಹತ್ತು ದಿನಗಳು ಈ ಮೈಸೂರನ್ನು ಸುತ್ತಿ ಜನರಿಗೆ ಪುಸ್ತಕ ಮಹಿಮೆಯನ್ನು ಪುಸ್ತಕ ಮೇಳದ ಮಾಹಿತಿಯನ್ನು ತಿಳಿಸಿ ಮತ್ತೆ ಸಂಜೆ ಬಂದು ನಮ್ಮ ಮೇಳದ ಪಕ್ಕದಲ್ಲಿ ನಿಲ್ಲುತ್ತೆ ಅಲ್ಲೂ ಕೂಡ ಜನ ಸೆಲ್ಫಿ ತೆಗೆದುಕೊಳ್ಳೋದ್ರ ಮೂಲಕ ಏನೋ ಒಂದು ಅವರ ಕನ್ನಡದ ಪ್ರೀತಿಯನ್ನು ವ್ಯಕ್ತಪಡಿಸೋದ್ರ ಮೂಲಕ ಅಲ್ಲೂ ಕೂಡ ಒಂದು ಅವಕಾಶ ಇದೆ ಇಲ್ಲಿ ಯಾವ ಕಾರಣಕ್ಕೆ ನನಗೆ ಮತ್ತೊಂದು ಕಾರಣ ಅಂದರೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವಳ ಕರಮ ಭೂಮಿ ಇದು ಅವರು ಕಟ್ಟಿದ ನೆಲ ಅವರು ಹಿಟ್ಟ ಹೆಸರು ಮಾನಸ ಅಂಗವಾಗಿ ಅನ್ನೋದು ಅವರ ಪ್ರತಿಮೆಯ ಮುಂದೆ ನಾವೆಲ್ಲರೂ ಇಷ್ಟು ಹೊತ್ತು ಕನ್ನಡದ ಹಬ್ಬವನ್ನು ಆಚರಿಸಿದ್ದೀವಿ ನನ್ನ ದೃಷ್ಟಿ ಇದು ಕನ್ನಡದ ಹಬ್ಬವೇ ಹಾಗಾಗಿ ಇಂಥ ಅವಕಾಶಕ್ಕಾಗಿ ಎಲ್ಲರಿಗೂ ಕೂಡ ಈ ರಥವನ್ನು ಸಿದ್ಧಗೊಳಿಸುವಲ್ಲಿ ನಮ್ಮ ಎಲ್ಲರ ಸ್ನೇಹಿತರ ತಂಡ ಇದೆ ಅವರೆಲ್ಲರ ತಂಡಕ್ಕೂ ನಮ್ಮ ಈ ಸಮಿತಿಯ ಪುಸ್ತಕ ಮೇಳದ ಒಂದು ಸಮಿತಿ ಎಲ್ಲ ಸದಸ್ಯರಿಗೂ ಎಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ ನಿಮಗೂ ಕೂಡ ಒಂದನ್ನು ತನಿಖಾ ದಸರಾದಲ್ಲಿ ಪುಸ್ತಕ ಮೇಳ ಬೇರೆ ಯಾವ ರೀತಿ ಕನಸನ್ನು ಕಂಡಿದೆ ಯಾವ ರೀತಿ ಇರಬೇಕು ಅಂತ ಅಂದರೆ ಈಗ ಮೊದಲು ಏನಾಗಿತ್ತು ಅಂದರೆ ಆ ಟೈಮಿಗೆ ಒಂದು ಬರೋರು ಪುಸ್ತಕಗಳನ್ನು ಒಂದಷ್ಟು ಜನ ಬಂದು ಹೋಗ್ತಿತ್ತು ಆ ಒಂದು ಉದಾಹರಣೆ ಅಂದರೆ ಈ ತನಕ ಪ್ರಕಾಶಕರನ್ನು ನಮ್ಮ ಅಧಿಕಾರಿಗಳು ಕರಿತಾ ಇದ್ರು ನೀವು ಬನ್ನಿ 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 ಅಂತ ಅದು ಜನರು ಬರ್ತಾ ಇರಲಿಲ್ಲ ಪ್ರಕಾಶಕರು ಬರ್ತಾ ಇರಲಿಲ್ಲ ಯಾಕೆಂದರೆ ಬಂದರೂ ವ್ಯಾಪಾರ ಆಗೋಲ್ಲ ಅನ್ನೋ ಸ್ಟೇಜ್ ಯಾವ ಜನಕ್ಕೂ ಗೊತ್ತಾಗ್ತಿರಲಿಲ್ಲ ಯಾವಾಗ ಗೊತ್ತಾಗ್ತಿತ್ತು ಅಂದರೆ ಪುಸ್ತಕ ಮೇಲೆ ಮುಗಿದ್ಮೇಲೆ ಜನಕ್ಕೆ ಗೊತ್ತಾಗೋದು ಗೊತ್ತಾಗೋಷ್ತದೆ ಪುಸ್ತಕ ಮೇಲೆ ಮುಗಿದೋಗ್ಬಿಟ್ಟಿರೋದು ಅದೆಲ್ಲರ ಅನುಭವದ ಮೇಲೆ ರೂಪಿಸಿದ್ದು ಈ ವರ್ಷದ ಸರ್ ಈಗ ನಾವು ತೊಂಬತ್ತೈದು ಮಳಿಗೆಯನ್ನು ನಿರ್ಮಾಣ ಮಾಡಿದ್ದೀವಿ ನೂರೈವತ್ತು ಜ ಪ್ರಕಾಶಕರು ಅಪ್ಲಿಕೇಶನ್ ಬಂದಿದ್ದರು ನಾವು ಹಿಂದೆ ಬಂದು ನೀವು ಬನ್ನಿ ನೀವು ಬನ್ನಿ ಅಂತ ಕರೀತಿದ್ದಲ್ಲ ಈಗ ಅವರು ಹೇಗೆ ಅವರನ್ನು ಅವರನ್ನ ಸರಿದೂಗಿಸೋದು ಅನ್ನೋದು ಅನ್ನೋದು ಈಗ ನಮಗೆ ಗಾಂಧಿ ಭವನ ಅದವರು ಯಾವತ್ತೂ ಬಂದಿರಲಿಲ್ಲ ಬೆಂಗಳೂರಿನ ಅವ್ರು ಹೇಳ್ತಾರೆ ನಮಗೆ ಒಂದು ಸ್ಟಾಲ್ ಬೇಡ ಒಂದು ಟೇಬಲ್ ಕೊಡಿ ನಾವು ನಾವು ಪ್ರದರ್ಶನ ಮಾಡಬೇಕು ನಾವು ಮಾಡಲೇಬೇಕು ಅಂತ ಅಷ್ಟೊಂದು ಪ್ರೀತಿಯಿಂದ ಎಲ್ಲರೂ ಭಾಗವಹಿಸುತ್ತಾರಲ್ಲ ಎಲ್ಲ ವಿಶ್ವವಿದ್ಯಾಲಯದಲ್ಲೂ ಬಂದಿದೆ ಹಂಪಿ ವಿಶ್ವವಿದ್ಯಾಲಯ ಬಂದಿದೆ ಮೈಸೂರು ವಿಶ್ವವಿದ್ಯಾಲಯ ಬಂದಿದೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪತ್ತನೇ ಇರಲಿಲ್ಲ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವರು ಬಂದಿದ್ದಾರೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಬಂದಿದ್ದಾರೆ ಒಟ್ಟಾರೆಯಾಗಿ ಸಪ್ನಾ ಬುಕ್ಕೋಸ್ವ್ ನವಕರ್ನಾಡಕ ಎಲ್ಲರೂ ಬಂದಿರೋದರಿಂದ ಅದೊಂದು ನಿಜಕ್ಕೂ ಕನ್ನಡದ ಹಬ್ಬ ಅಂತ ಹೇಳ್ಬೋದು ದಸರಾದ ಒಂದು ಭಾಗವಾಗಿ ನಮ್ಮ ಡಿ ಸಿ ಅವರು ಅದೇ ಹೇಳಿದ್ದು ಏನು ನಿಮ್ಮ ಕುದುರೆಯನ್ನು ಜಾಸ್ತಿ ಓಡ್ತಾ ಇದೆ ದಸರಾದಲ್ಲಿ ಅಂತ ಹೇಳಿದ್ರು ಅದು ಸಂತೋಷ ಅಂತ ಹೇಳಿದರು ಅದು ಸಾಕು ನಮಗೆ ನಮ್ಮೆಲ್ಲರ ಶ್ರಮಕ್ಕೆ ಅದೊಂದು ನನಗೆ ಭಾಳ ಖುಷಿ ಇಲ್ಲ ಕನ್ನಡ ರಾಜ್ಯೋತ್ಸವ ಮೊದಲೇ ಆಗ್ತಾ ಇದೆ ಈ ಪುಸ್ತಕೋತ್ಸವ ಎಲ್ಲವೂ ನಡೆದರೆ ಅದು ಕನ್ನಡ ರಾಜ್ಯೋತ್ಸವ ಆದಾಗಿದೆ ಕನ್ನಡ ರಾಜ್ಯೋತ್ಸವ ಅನ್ನೋದು ಕೇವಲ ನವಂಬರ್ ನವಂಬರ್ ತಿಂಗಳಿಗೆ ಸೀಮಿತ ಅಲ್ಲ ಪ್ರತಿ ದಿನ ನಡೀಬೇಕು ಆ ನಿಟ್ಟಿನಲ್ಲಿ ಬಹಳ ಮುಂಜು ಸುಂಗಡವಾಗಿ ನಡೀತಾ ಇರೋದ್ರಿಂದ ನಿತ್ಯೋತ್ಸವ ಆಗಬೇಕು ಅನ್ನೋದು ನಮ್ಮ ದೃಷ್ಟಿಯಿಂದ ಅದಕ್ಕೆ ಪೂರಕವಾಗಿ ಎಲ್ಲರ ಸಹಕಾರ ಇದೆ ಇದು ಯಾರೊಬ್ಬರ ಅಲ್ಲ ನನ್ನೊಬ್ಬನ ಅಂತ ನಾನು ಖಂಡಿತ ಹೇಳೋದಿಲ್ಲ ಯಾಕೆಂದರೆ ಯಾವತ್ತೂ ಒಬ್ಬ ಒಳ್ಳೆಯ ಕೆಲಸ ಮಾಡಕ್ಕೆ ಸಾಧ್ಯವಿಲ್ಲ ಎಲ್ಲರೂ ಸೇರಬೇಕು ಆ ರೀತಿ ಎಲ್ಲರ ಪುಸ್ತಕ ಪ್ರೀತಿಯ ಅನಾವರಣ ಇವತ್ತು ಆಗ್ತಾ ಇದೆ ಬೆನ್ನೈ ಕೂಡ ಆಗುತ್ತೂ ಕೂಡ ನಿಮ್ಮ ಈ ನಮ್ಮ ಹತ್ತು ದಿನಗಳು ನಿಮ್ಮ ಪ್ರೀತಿ ಇದೇ ರೀತಿ ಹೇಳಿ ನಾನು ಎಲ್ಲರಿಗೂ ವಿಶೇಷವಾಗಿ ಧನ್ಯವಾದಗಳು ಓಕೆ